ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು 2.4 grouped, how to group plants. See next table 2.3 ನೋಡಿ, ಇದನ್ನು ಹೋಮ್ವರ್ಕ್ ಸಹ ಕೊಟ್ಟಿದೆ ನಿಮಗೆ. Grouping of plants based on heights and nature of stem. ಇದ್ರದ್ದು ಒಂದು 4-5 ಮಾಡಿ ನೆಕ್ಸ್ಟ್ ಕ್ಲಾಸಲ್ಲಿ ಇದನ್ನು ಫಿಲ್ ಮಾಡೋಣ ಅಂತೇಳಿ. ಸಿ, ಇವತ್ತು ಅವರು ಒಂದು 2-3 ಎಕ್ಸಾಂಪಲ್ಸ್ನ ಕೊಟ್ಟಿದ್ದಾರೆ, ಮಿಕ್ಕಿದ್ದನ್ನ ನಾವು ಫಿಲ್ ಮಾಡೋಣ. See, name of the plant mango, height tall ಉದ್ದ ಇರುತ್ತೆ, ಕಲರ್ ಅದು ಯಾವ ಕಲರ್ ಇರುತ್ತೆ, brown colour, tender hard hard ಇರುತ್ತೆ. ಅಂದರೆ ನೇಚರ್ ಆಫ್ ಸ್ಟೆಮ್, ಅದು ಕಾಂಡದ ಸ್ವಭಾವ, ಅದು ಯಾವ ಥರ ಕಾಂಡ ಇರುತ್ತೆ ಅಂದರೆ ಹಾರ್ಡ್ ಇರುತ್ತೆ, ಸಾಫ್ಟ್ ಇರುತ್ತೆ. ಅಂದರೆ ತುಂಬ ತೆಳು ಮರಗಳು ಆ ಥರ ಇದ್ದರೆ ಅದ್ರದ್ದು ಸ್ಟೆಮ್ಮು ಸಾಫ್ಟ್ ಇರುತ್ತೆ. ಮ್ಯಾಂಗೋ ಟ್ರೀ ಅಂದರೆ ಅದು ಹಾರ್ಡೇ ಇರುತ್ತೆ, hard. And thick or thin, ತುಂಬ ತೆಳು ಅಥವಾ ದಪ್ಪ ಇರುತ್ತೆ ಅಂದರೆ ಥಿಕ್ ದಪ್ಪನಾಗಿರುತ್ತೆ. In appearance of branches, appearance of branches ಅಂದರೆ ರೆಂಬೆಗಳು ಹೇಗೆ ಬರುತ್ತೆ, ರೆಂಬೆಗಳು ಯಾವ ಸ್ಥಾನದಲ್ಲಿ ಬರುತ್ತೆ, ಎಲ್ಲಿ ಕಾಣುತ್ತೆ ಅಂದರೆ ಬ್ರಾಂಚಸ್ಸು ಈಗ ಪ್ಲ್ಯಾಂಟ್ಸಲ್ಲಿ ಅಥವಾ ದೊಡ್ಡ ದೊಡ್ಡ ಟ್ರೀನಲ್ಲಿ ಟಿಲ್ ರೂಟಿಂದಲೇ ಬ್ರಾಂಚಸ್ ಬರುತ್ತೋ ಅಥವಾ top at the tip of branches ಕಾಣುತ್ತಾ ಅಂತೇಳಿ. ಕ್ಲೋಸ್ ಟು the ground ಅಂದರೆ ನೆಲದಿಂದಲೇ ಬ್ರಾಂಚಸ್ ಹುಟ್ಟಿದಿರುತ್ತೋ ಈ ಗ್ರಾಸಸ್ಸು ಅದಕ್ಕೆಲ್ಲ ನೋಡಿ ನೆಲದಿಂದಲೇ ಇರುತ್ತೆ. ಅಥವಾ higher up of the stem ಅಥವಾ ಕಾಂಡದ ಸ್ಟೆಮ್ಮಿಂದ ಮೇಲ್ಭಾಗದಲ್ಲಿ ಬ್ರಾಂಚಸ್ ಇರುತ್ತೆ ಅಂತೇಳಿ ಕೇಳ್ತಿದ್ದಾರೆ. ಇಲ್ಲಿನ ಕೆಳಗಡೆ ಇರಲ್ಲ, ಟ್ರೀಸಲ್ಲೆಲ್ಲ ಮೇಲ್ಭಾಗದಲ್ಲಿ ಅಲ್ವಾ. ಈ ಥರ ಒಂದು ಟ್ರೀ ಇದೆ ಅಂದರೆ ಮೇಲ್ಭಾಗದಲ್ಲಿ ಹೋಗಿ ಬ್ರಾಂಚಸ್ ಈ ರೀತಿ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಇದಕ್ಕೆ ಎಸ್ ಅಂತ ಕೊಡಬೇಕು. And last one, name of plant group ಅಂದರೆ ಇದು ಯಾವ ಗುಂಪಿಗೆ ಸೇರುತ್ತೆ ಅಂದರೆ ಇದು ಚಿಕ್ಕ ಪ್ಲ್ಯಾಂಟ್, ಹರ್ಬ್ಸ್, ಶರ್ಬ್ಸ್ ಅಥವಾ ಟ್ರೀನ ಆ ಥರ. ಇದೇನು ಟ್ರೀ, ಮರ. ನೆಕ್ಸ್ಟ್ ರೋಸ್ ಅವರೇ ಕೊಟ್ಟಿದ್ದಾರೆ. ರೋಸ್ ಏನು ಮೀಡಿಯಮ್ ಅಂದರೆ ತುಂಬ ಟಾಲು, ತುಂಬ ಉದ್ದವಾದ ಏನು ಮರ ಅಲ್ಲ ಇದು. ರೋಸ್ ಪ್ಲ್ಯಾಂಟ್, ಗುಲಾಬಿ ಗಿಡವನ್ನು ನೋಡಿರ್ತೀರ ಅಲ್ವಾ, ಅದೇನು ಮೀಡಿಯಮ್ ಹೈಟ್ ಇರುತ್ತೆ, ತುಂಬ ಎತ್ತರವಾಗೇನು ಉದ್ದಕ್ಕೆ ಹೋಗಿರಲ್ಲ, ಮೀಡಿಯಮ್ ಹೈಟ್ ಕೈಗೆ ಸಿಗುತ್ತೆ. ಬ್ರೌನ್, ಅದರ ಕಲರ್ ಸ್ಟೆಮ್ದು ಬ್ರೌನ್ ಇರುತ್ತೆ, ಅದರದ್ದು ಏನು ಸ್ಟೆಮ್ ಹಾರ್ಡ್ ಇರುತ್ತೆ. ಆ್ಯಂಡ್ ಥಿನ್, ಸ್ವಲ್ಪ ಥಿನ್ ಅಂದರೆ ಅದು ತುಂಬ ಗಟ್ಟಿ ಗಡಿಸಾಗಿರಲ್ಲ, ತುಂಬ ತೆಳುವಾಗಿರುತ್ತೆ, ಸ್ವಲ್ಪ ತೆಳುವು. ಆ್ಯಂಡ್ ಇದು ಬುಡದಿಂದನೇ ಕ್ಲೋಸ್ ಟು the ground ಅಂದರೆ ಎಸ್.
ನೆಲದಿಂದಲೇ ಅದು ಬ್ರಾಂಚಸ್ಸು ಬಂದಿರುತ್ತೆ, ಮೇಲೇನಿರಲ್ಲ ಇದು. ಆ್ಯಂಡ್ ಇದು is not it is shrub. Shrub ಅಂದರೆ ಏನು? ಪೊದೆ ಥರ, ಅರ್ಥ ಆಯ್ತಾ? See next third one tomato. Tomato plant ಏನು ಶಾರ್ಟ್, ತುಂಬ ಕೆಳಗಡೆ ಚಿಕ್ಕದಾಗಿ ನೆಲದಲ್ಲೇ ಬೆಳ್ಕೊಳ್ಳುತ್ತೆ ಅಲ್ವಾ? ನೆಲದ ಸ್ವಲ್ಪ ಸ್ವಲ್ಪ ನೆಲದಿಂದ ಸ್ವಲ್ಪ ಎತ್ತರ ಬರುತ್ತೆ, ಅಂದರೆ ತುಂಬ ಏನಿಲ್ಲ, ಶಾರ್ಟ್ ಇರುತ್ತೆ. ಆ್ಯಂಡ್ ಕಲರ್ ಏನು? ಗ್ರೀನ್ ಕಲರ್ ಇರುತ್ತೆ ಅದ್ರ ಸ್ಟೆಮ್ಮಲ್ಲಿ. ಟೊಮೆಟೊ ಗಿಡದ ಸ್ಟೆಮ್, ಅದರ ಕಾಂಡ ಹಸಿರು ಬಣ್ಣನೇ ಹೊಂದಿರುತ್ತೆ. ಇನ್ನು ಏನು? ಟೆಂಡರ್ ಅಂದರೆ ಇದು ಸ್ವಲ್ಪ ಎಳೆಯದಾಗಿರುತ್ತೆ. ಅದೇನು ಅದರ ಸ್ಟೆಮ್ಮು ತುಂಬ ಏನು ದಪ್ಪ ಗಟ್ಟಿ ಏನಿರಲ್ಲ, ಮುರಿದ್ರೆ ಮುರಿ ಬರುತ್ತೆ. ಅಂದರೆ ಟೆಂಡರ್ ಸ್ವಲ್ಪ ಎಳೆಯದಾಗಿರುತ್ತೆ. ಟೆಂಡರ್ ಅಂದರೆ ತಿನ್, ಸ್ವಲ್ಪ ತೆಳು. ಆ್ಯಂಡ್ ಇದು ಅಷ್ಟೇ ಬ್ರಾಂಚಸ್ ಏನು ನೆಲಮಟ್ಟದಿಂದಲೇ, ಟೊಮೆಟೊ ಗಿಡದ ಬ್ರಾಂಚಸ್ಸು ನೆಲಮಟ್ಟದಿಂದಲೇ ಅದರ ಕೊಂಬೆ ರೆಂಬೆಗಳೆಲ್ಲ ಬಂದಿರುತ್ತೆ, ಮೇಲಕ್ಕೆ ಹೋಗಿನೂ ಬ್ರಾಂಚಸ್ ಬರಲ್ಲ. ಆ್ಯಂಡ್ ಇದು ಹರ್ಬ್ಸ್. ಹರ್ಬ್ಸ್ ಅಂದರೆ ಏನು? ಮೂಲಿಕೆ. ಇದು ಒಂದು ರೀತಿ ನೆಲದಲ್ಲೇ ಬಿಡ್ತಕ್ಕಂಥ ಮೂಲಿಕೆ ರೀತಿಯ ಪ್ಲ್ಯಾಂಟ್ಸ್. ನೆಕ್ಸ್ಟ್ ನಾವು ಇಲ್ಲಿಂದ ಮಾಡ್ತಾ ಹೋಗೋಣ. ಫೋರ್ತ್ ಒನ್, ನೀವು ಹೋಮ್ವರ್ಕ್ ಮಾಡಿದ್ದು ಚೆಕ್ ಮಾಡ್ಕೊಳ್ಳಿ, ನೀವು ಯಾವ್ಯಾವ್ದು ಮಾಡಿದ್ದೀರಾ ಅಂತೇಳಿ. ಫೋರ್ತ್ ಒನ್ ಯಾವ್ದು ತಗೊಳ್ಳೋಣ? ನೀಮ್. ಯಾವುದು? ನೀಮ್ ಅಂದರೆ ಬೇವು. ಬೇವಿನ ಏನಂತೀವಿ ಅದನ್ನು? ಬೇವಿಂದು ಹೇಗಿರುತ್ತೆ? ಉದ್ದ ಇರುತ್ತಾ, ಚಿಕ್ಕ ಇರುತ್ತಾ, ಯಾವ ಥರ ಇರುತ್ತೆ? ನೀಮ್ ಟ್ರೀ ಟಾಲ್, ಬೇವಿನ ಮರ ಅಂತೇಳಿ ಕರಿತೀವಿ ಅಲ್ವಾ? ಟಾಲ್, ಉದ್ದ ಇರುತ್ತೆ. ಸ್ಟೆಮ್ಮು ಹೇಗಿರುತ್ತೆ? ಬ್ರೌನ್. ಇನ್ನು ಇದು ಹಾರ್ಡ್ ಇರುತ್ತಾ, ಟೆಂಡರ್ ಇರುತ್ತಾ, ಹೇಗಿರುತ್ತೆ? ನಿಂಬೆದು ಸಾರಿ ಬೇವಿನದು ಹಾರ್ಡ್, ಗಟ್ಟಿಯಾಗಿ ಇರುತ್ತೆ. ಅಷ್ಟೇ, ತುಂಬ ದಪ್ಪನ ತೆಳುವನ ಅಂದರೆ ತಿಕ್ಕಾಗಿರುತ್ತೆ, ಗಡಿಸಾಗಿ ದಪ್ಪನಾಗಿ ಇರುತ್ತೆ. ಆ್ಯಂಡ್ ಇದು ಬ್ರಾಂಚಸ್ಸು ಏನು ಗ್ರೌಂಡಿಂದ ಬರುತ್ತಾ, ನೆಲದಿಂದನೇ ಬರುತ್ತಾ? ಮರ ಆಗಿ ಉದ್ದ ಆದಮೇಲೆ ಮೇಲಿಂದ ಬ್ರಾಂಚಸ್ ಅಲ್ವಾ, ಕೊಂಬೆಗಳು ಬರುತ್ತೆ. ಸೊ ಇಲ್ಲಿ ನೋ ಅಂತ ಬೇಕಾದ್ರೆ ಹಾಕ್ಬೋದು, ಇಲ್ಲ ಹಾಗೆ ಖಾಲಿನೂ ಬಿಡ್ಬೋದು. ಇಲ್ಲಿ ಎಸ್ ಅಂತ ಕೊಡೋಣ. ಇನ್ನು ಮೇಲೆ ಹೋದ್ಮೇಲೆ ಅಪ್ ಆನ್ the branch, ಆಯಿತಾ? ಏನಿದು? ನೀಮನದು ಬೇವಿನ ಮರ ಅಂತೇಳಿ ಕರಿತೀವಿ. ಅಲ್ಲಿಗೆ ಮರ ಅಂದರೆ ಟ್ರೀ, ಓಕೆನಾ? See next fifth one.
ಯಾವ್ದು ತಗೊಳ್ಳೋಣ? ಹೈಬಿಸ್ಕಸ್. ಇದು ಕೇಳಿರ್ತೀರಲ್ವಾ? ಹೈಬಿಸ್ಕಸ್ ಅಂದರೆ ಏನು ಹೇಳಿ? ದಾಸವಾಳದ ಮರ ಅಂತೀವ, ಗಿಡ ಅಂತೀವ ಹೈಬಿಸ್ಕಸ್ನ? ದಾಸವಾಳದ ಗಿಡ ಅಂತ ಹೇಳಿ ಕರಿತೀವಿ ಅಲ್ವಾ? ಇದೇನಿರುತ್ತೆ ಹೈಬಿಸ್ಕಸ್ದು? ಟಾಲ್ ಇರುತ್ತೆ, ತುಂಬ ಉದ್ದ ಇರುತ್ತಾ? ನೋ, ಮೀಡಿಯಮ್ ಹೈಟ್ ಇರುತ್ತೆ, ತುಂಬ ಎತ್ತರ ಇರಲ್ಲ. ಆ್ಯಂಡ್ ಇದ್ರದ್ದು ಇಷ್ಟೇ ಸ್ಟೆಮ್ಮು ಬ್ರೌನ್, ಅದರದ್ದು ಸ್ಟೆಮ್ ಏನು ಹಾರ್ಡ್, ಗಟ್ಟಿ ಇರುತ್ತೆ. ಇದು ಥಿನ್ನಾಗಿರುತ್ತೆ. ಇದು ಅಷ್ಟೇ ಬ್ರಾಂಚಸ್ಸು ಇಲ್ಲಿನೂ ಏನು ಗ್ರೌಂಡಿಂದ ಬರಲ್ಲ, ಇದು ಇಲ್ಲೇನು ಎಸ್ ಮೇಲ್ ಬರುತ್ತೆ ಹೈಬಿಸ್ಕಸ್. ಹೈಬಿಸ್ಕಸ್ ಅನ್ನೋದೇನು? Hibiscus is a one of the shrub, ಅಂದರೆ ಇದೊಂಥರ ಪೊದೆ ಥರ. ಇಲ್ಲಿ ರೋಸ್ ಗಿಡ ಇಡೋದ್ವಲ್ಲ, ಗುಲಾಬಿ ಗಿಡ, ಅದೇ ಥರ ಇದು ಶ್ರಬ್. ನೆಕ್ಸ್ಟ್ ಒನ್ ಯಾವ್ದು ತಗೊಳ್ಳೋಣ? ನೆಕ್ಸ್ಟ್ ಎಕ್ಸಾಂಪಲ್ನ ಮಿಂಟ್, ಪುದೀನ ಕೇಳಿರಲ್ಲ? ಮಿಂಟ್ ಅಂದರೆ ಪುದೀನ. ಪುದೀನನೇನು ಮರ ಅಂತೀವ? ತುಂಬ ಉದ್ದ ಇರುತ್ತಾ? ಹೇಗಿರುತ್ತೆ? ಶಾರ್ಟ್ ಅಲ್ವಾ? ಚಿಕ್ಕದಾಗಿರುತ್ತೆ, ಕೆಳ ನೆಲ ಹರಡ್ಕೊಳ್ಳುತ್ತೆ, ಶಾರ್ಟ್ ಇರುತ್ತೆ. ಅದ್ರದ್ದು ಹೇಗಿರುತ್ತೆ ಸ್ಟೆಮ್ಮು? ಗ್ರೀನ್ ಕಲರೇ ಇರುತ್ತೆ. ಅದರ ಕಾಂಡ ಏನು ಗ್ರೀನ್ ಕಲರೇ ಇರುತ್ತೆ. ಆ್ಯಂಡ್ ಇದು ಯಾವ ಥರ ಟೊಮೆಟೊ ಪ್ಲ್ಯಾಂಟ್ ಥರನೇ ಟೆಂಡರ್. ಟೆಂಡರ್ ಅಂದರೆ ಹೇಳಿ ಎಳೆಯದಾಗಿರುತ್ತೆ, ತುಂಬ ಆಗಿ ಇದೆ ಅಪ್ಪ ಆ ಥರ ಇರಲ್ಲ, ಎಳೆಯದಾಗಿ ಟೆಂಡರ್ ಆಗಿರುತ್ತೆ. ಆ್ಯಂಡ್ ಇದು ಅಷ್ಟೇ, ಅದು ಟೆಂಡರ್ ಇರುತ್ತೆ ಅಂದರೆ ಇದೇನಾಗಿರುತ್ತೆ? ಥಿನ್. ಆ್ಯಂಡ್ ಮಿಂಟ್ ಟ್ರೀ ಇದೇನು ಇದು ಕೆಳಗಡೆ ಬ್ರಾಂಚಸ್ ಸ್ಟಾರ್ಟ್ ಆಗುತ್ತೆ ಅಲ್ವಾ? ನೆಲದಿಂದನೇ ಆ ಬ್ರಾಂಚಸ್ ಎಲ್ಲ ಬರುತ್ತೆ, ಅದರ ರೆಂಬೆ ಕೊಂಬೆಗಳೆಲ್ಲ. ಸೊ ಈಗ ಎಸ್ ಅಂತ ಹಾಕಿ ಇಲ್ಲ ಹಾಗೆ ಬಿಡ್ಬೋದು, ಇದು ಏನಾದರೂ ಬರೀಬೋದು, ಡ್ಯಾಶ್ ಏನಾದರೂ ಕೊಡ್ಬೋದು.
ಏನಿದು? ಹರ್ಬ್ಸ್, ಶರ್ಬ್ಸ್, ಟ್ರೀನ ಮಿಂಟಿದೇನೋ ಅದನ್ನೇ ಗಿಡ ಚಿಕ್ಕದು ಅಲ್ವಾ? ಹರ್ಬ್ಸ್ ಅಂದರೆ ಇದು ಮೂಲಿಕೆ, ಇದು ಟೊಮೆಟೊ ಇದ್ರ ಥರನೇ ಇದನ್ನ ಏನಂತೀವಿ? ಹರ್ಬ್, ಮೂಲಿಕೆ. Next seventh one. Next ಯಾವ ಎಕ್ಸಾಂಪಲ್ನ ತಗೊಳ್ಳೋಣ? People tree. ಇದು ಬೇಸಿಲ್ಲು, ತುಳಸಿ ಯಾವ್ದು ಬೇಕಾದ್ರೂ ತಗೋಬೋದು. People tree. Usually ಏನಿದು ಟಾಲ್ ಇರುತ್ತೆ, ತುಂಬ ಮರನೇ ಅದು, ಪೀಪಲ್ ಮರ ಟಾಲ್ ಇರುತ್ತೆ. ಆ್ಯಂಡ್ ಅದರ ಸ್ಟೆಮ್ಮು ಬ್ರೌನ್ ಇರುತ್ತೆ ಆ್ಯಂಡ್ ಹಾರ್ಡ್ ಇರುತ್ತೆ, ದಪ್ಪನಾಗಿ ಗಟ್ಟಿಯಾಗಿರುತ್ತೆ. ಆ್ಯಂಡ್ ಇದು ಆಲ್ಮೋಸ್ಟ್ ಥಿಕ್. ಇದು ಥಿನ್ನಾಗಿರುತ್ತೆ, ಸ್ವಲ್ಪ ಥಿನ್. ಇದು ಬ್ರಾಂಚಸ್ ಏನು ಕೆಳಗಡೆಯಿಂದ ಬರಲ್ಲ, ಸೊ ಇಲ್ಲಿಗೆ ಮೇಲೆ ಹೋದ್ಮೇಲೆ ಬರುತ್ತೆ, ಟ್ರೀ ಇರೋದ್ರಿಂದ. ಸೊ ಇಲ್ಲಿಗೆ ಅಂತ ಅಂದರೆ ನೀವು ಯಾವುದು ಬೇಕಾದರೂ ನೀವು ಒಂದು 10 ಎಕ್ಸಾಂಪಲ್ಸ್ಗಳನ್ನ ಕೊಡ್ಬೋದು, ಆಯಿತಾ? ಪೀಪಲ್ ಟ್ರೀ ಅಂದರೆ ಹರಳಿ ಮರ ಅಂತ ಕೇಳಿದಿರಲ್ಲ, ಅದು ಹರಳಿ ಮರ ಅಂತ ಕರೀತಾರೆ. ಪೀಪಲ್ ಹರಳಿ ಮರ ಅಂತಲೇ ಕರೆಯೋದು, ಮರ ಅಂದರೆ ಟ್ರೀ, ಆಯ್ತಾ?
ಓಕೆ, ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋಣ. 10 ಇಂಟು ನೀವು ಹೋಮ್ವರ್ಕಲ್ಲಿ ನೀವು ಮಾಡಿರ್ತೀರಲ್ಲ, ಅದನ್ನು 2 ಆ್ಯಡ್ ಮಾಡ್ಕೊಂಡು ಒಟ್ಟು 10 ಮಾಡ್ತೀರಾ. ಬೇಸಿಲ್ ಟ್ರೀ 8 ಬೇಸಿಲ್. ಕಾಮಕಸ್ತೂರಿ ಗಿಡ ಅಂತೇಳಿ ಕರೀತಾರೆ ಬೇಸಿಲ್. ಟ್ರೀ ಅಲ್ಲ ಅದು, ಈ ಮಿಂಟ್ ಥರನೇ ಬೇಸಿಲ್. ಇದೇನಾಗುತ್ತೆ, ನೆಲದಲ್ಲೇ ಕಾಮಕಸ್ತೂರಿ ಗಿಡ ಅಂತ ಅದು ಕರೀತಾರೆ. ಶಾರ್ಟ್ ಇರುತ್ತೆ, ಟಾಲ್ ಏನಿರಲ್ಲ. ಆ್ಯಂಡ್ ಅದ್ರದ್ದು ಸ್ಟೆಮ್ ಎಲ್ಲ ಗ್ರೀನ್ ಕಲರೇ ಇರುತ್ತೆ, ಹಸಿರು ಬಣ್ಣದಲ್ಲೇ ಇರುತ್ತೆ ಅದರ ಕಾಂಡ. ಟೆಂಡರ್ ಅಂದರೆ ಟೊಳ್ಳ, ಎಳೆಯದಾಗಿರುತ್ತೆ, ತುಂಬ ಎಳೆಯದಾಗಿ, ತುಂಬ ಏನು ಬಲ್ತೋಗಿರಲ್ಲ. ಟೆಂಡರ್ ಇದೆ, ಟೆಂಡರ್ ಇದ್ದರೆ ಇದು ಆಲ್ಮೋಸ್ಟ್ ಥಿನ್ ಇರುತ್ತೆ. ಬ್ರಾಂಚಸ್ ಎಲ್ಲ ಏನು ಮೇಲೇನು ಹೋಗಲ್ಲ, ಇದು ಗಿಡನೇ ತುಂಬ ಚಿಕ್ಕದ ಕೆಳಗಡೆ ಇರೋದ್ರಿಂದ ಕೆಳಭಾಗದಲ್ಲೇ ಬ್ರಾಂಚಸ್ ಬರುತ್ತೆ. ಸೊ ಇಲ್ಲಿ ಎಸ್ ಅಂತ ಹಾಕಿ, ಇಲ್ಲಿಗೆ ಬೇಕಾದರೆ ನೋ ಅಂತ ಬರ್ಕೊಳ್ಳಿ, ಇಲ್ಲಾಂದರೆ ಇಲ್ಲಿ ಡ್ಯಾಶ್ ಹಾಕೊಳ್ಳಿ. ಇದನ್ನು ಏನಂತೀವಿ, ಹರ್ಬ್ಸ್ ಅಂದರೆ ಮೂಲಿಕೆ, ಇದು ಸಹ ಮೂಲಿಕೆ, ಹರ್ಬ್. ಇನ್ನು 2 ನೀವೇ ಮಾಡೋದಿದ್ರೆ ಮಾಡಿ, ಇಲ್ಲ ಲಾಸ್ಟ್ ಬಂದು ನಾನೇ 9th ಮಾಡ್ತೀನಿ, ಇನ್ನು 1 ನೀವು ಕಂಪ್ಲೀಟ್ ಮಾಡಿ 10 ಮಾಡ್ಕೊಳ್ಳಿ. ಯಾವ್ದು ತೊಗೊಳ್ಳೋಣ, ತುಳಸಿನೇ ತೊಗೊಳ್ಳೋಣ. ತುಳಸಿ ಸೇಮ್ ಇದೆ, ಇದೇ ಸೇಮ್ ಫೀಚರ್ಸ್, ಶಾರ್ಟ್ ಇರುತ್ತೆ, ಇದು ಗ್ರೀನ್ ಆ್ಯಂಡ್ ಇದು ಟೆಂಡರ್, ಇದು ತಿನ್.
ಇದಕ್ಕೆ ಎಸ್ ಅಂತ ಬರೀರಿ. ಸೊ ಇಲ್ಲಿಗೆ ಒಂದು ಡ್ಯಾಶು, ಇಲ್ಲಿಗೆ ಹರ್ಬ್ಸ್ ಮೂಲಿಕೆ. ಇದು ಸಹ ತುಳಸಿ ಅನ್ನೋದು ಒಂದು ಮೂಲಿಕೆ, ಗಿಡ ಮೂಲಿಕೆ, ಔಷಧಿ ಸಸ್ಯ ಅಂತಲೇ ಕರೀತಾರೆ ಹರ್ಬ್ಸ್. ಇದಿಷ್ಟು Water grouping of plant based on height and nature of stem. ಅವುಗಳ ಗುಣಲಕ್ಷಣಗಳು ಮತ್ತು ಅವುಗಳ ಕಾಂಡದ ಸ್ವಭಾವದ ಮೇಲೆ ಯಾವ್ಯಾವ ಥರ ಪ್ಲ್ಯಾಂಟ್ಸ್ ಯಾವ್ಯಾವ ಥರ ಇರುತ್ತೆ ಅಂತೇಳಿ ಎಕ್ಸಾಂಪಲ್ಸ್ಗಳು. ಸಿ ನೆಕ್ಸ್ಟ್, ಇಲ್ಲಿ ನೋಡಿ, ಟ್ರೀ ಅಂದರೆ ಈ ಥರ ಮೇಲ್ಭಾಗದಲ್ಲಿ ಬ್ರಾಂಚಸ್ ಇದೆ, ಇಲ್ಲ ಇಲ್ಲಿಂದೆಲ್ಲ ಇಲ್ಲ ಅಲ್ವಾ? ಇಲ್ಲಿ ಕೊಟ್ಟಿದ್ದಾರೆ ಪಿಕ್ಚರ್ಸ್ನ ಈ ಥರದ್ದೆಲ್ಲ ನೋಡಿ. ರೋಸ್ ಪ್ಲ್ಯಾಂಟ್ ಆದರೆ ಇಲ್ಲಿಂದನೇ ಬ್ರಾಂಚಸ್ ಈ ಥರ. ಟೊಮೆಟೊ ಆದರೆ ಇದು ಅಷ್ಟೇ, ಕೆಳಗಡೆ ಇಲ್ಲಿಂದನೇ ಬ್ರಾಂಚಸ್. ಮತ್ತು ಇದ್ರದ್ದು ಸ್ಟೆಮ್ ಎಲ್ಲ ನೋಡಿ ಗ್ರೀನ್ ಕಲರೇ ಇರುತ್ತೆ. ಇದು ಅಷ್ಟೇ, ಸ್ಟೆಮ್ ಎಲ್ಲ ಗ್ರೀನ್ ಕಲರೇ ಇರುತ್ತೆ. ಟ್ರೀ ನೋಡಿ, ಇಲ್ಲಿ upon the tree, upon the plant ಮೇಲ್ಗಡೆ ಬ್ರಾಂಚಸ್ ಎಲ್ಲ ಮೇಲ್ಭಾಗದಲ್ಲಿ ಬಂದಿರುತ್ತೆ ಅಲ್ವಾ? So what differences do you observe among herbs, shrubs and trees? ಹಾಗಾದರೆ ನಾವು ಇಷ್ಟೊಂದು ಎಕ್ಸಾಂಪಲ್ಸ್ಗಳನ್ನ ಕೊಟ್ವಲ್ಲ, ಉದಾಹರಣೆಗಳನ್ನ, ಈ ಸಸ್ಯಗಳಲ್ಲಿ ಹರ್ಬ್ಸ್ ಯಾವುದು, ಶರ್ಬ್ಸ್ ಯಾವುದು, ಟ್ರೀಸ್ ಯಾವುದು? How can you group plants as herbs, shrubs and trees based on the data entered in the table 2.3? ಅಂದರೆ ಯಾವ ಸಸ್ಯಗಳು ಕಠಿಣವಾಗಿದೆ, ಯಾವುದು ದಪ್ಪ ಇದೆ, ಯಾವುದು ಬ್ರೌನ್ ಕಲರ್ ಕಂದು ಬಣ್ಣದಿಂದ ಇದೆ, ಯಾವುದು ಮರ, ಯಾವುದು ಗಿಡ, ಯಾವುದರ ರೆಂಬೆಗಳು, ಹೇಗೆ ನೀವು ಅದನ್ನು ಗುಂಪು ಮಾಡಿದ್ರಿ ಅಂತೇಳಿ. Some plants grow really tall and have hard, thick, brown and woody stems. ಕೆಲವೊಂದು ಸಸ್ಯಗಳೇನು ತುಂಬ hard. Some plants grow really tall ಅಂದರೆ ಕೆಲವೊಂದು ಮರಗಳು, ಕೆಲವೊಂದು ಸಸ್ಯಗಳು ತುಂಬ ಉದ್ದ, ಟಾಲ್ ಅಂದರೆ ತುಂಬ ಉದ್ದವಾಗಿ ಬೆಳೆದಿರುತ್ತೆ. Have hard ತುಂಬ ಹಾರ್ಡ್ ಗಟ್ಟಿಯಾಗಿರುತ್ತೆ, ಆ್ಯಂಡ್ ಥಿಕ್ ತುಂಬ ಕಠಿಣವಾಗಿ ದಪ್ಪನಾಗಿರುತ್ತೆ, ಆ್ಯಂಡ್ ಬ್ರೌನ್ ಕಲರ್ ಸ್ಟೆಮ್ ಕಾಂಡ ಕಂದು ಬಣ್ಣದಿಂದ ಕೂಡಿರುತ್ತೆ, ಆ್ಯಂಡ್ ವುಡ್ಡಿ ಸ್ಟೆಮ್ ಮರದಂತಹ ಗಟ್ಟಿಯಾದ ಕಾಂಡವನ್ನು ಕೆಲವೊಂದು ಸಸ್ಯಗಳು ಹೊಂದಿರುತ್ತೆ. Their branches typically start higher up on the stem and away from the ground. ಅದೇ ರೀತಿ ಕೆಲವೊಂದು ಸಸ್ಯದ ಬ್ರಾಂಚಸ್ ಅಂದರೆ ಅವುಗಳ ರೆಂಬೆ ಕೊಂಬೆಗಳು typically start higher up on the stem, ಕಾಂಡದ ಮೇಲ್ಭಾಗದಲ್ಲಿ ಅವುಗಳ ಕೊಂಬೆಗಳು ಕೆಲವೊಂದು ಸಸ್ಯಗಳಲ್ಲಿ ಬಂದರೆ, ಅವೇ ಫ್ರಮ್ the ground, ಕೆಲವೊಂದು ಸಸ್ಯಗಳಲ್ಲಿ ನೆಲದ ಎತ್ತರದ ನೆಲದ ಮೇಲಿಂದಲೇ ಅವುಗಳ ಕೊಂಬೆಗಳು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಬ್ರಾಂಚಸ್ದು. ಕೆಲವೊಂದು ಮೇಲ್ಭಾಗದಲ್ಲಿ ಈ ಥರ ಇರುತ್ತೆ. ಕೆಲವೊಂದು ಸಸ್ಯಗಳಲ್ಲಿ ಈ ಥರ ನೆಲದಿಂದನೇ ಈ ಥರ ಬ್ರಾಂಚಸ್ ನೋಡಿ, ರೋಸ್ ಪ್ಲಾಂಟ್ ಇಲ್ಲಿ ಕೊಟ್ಟಿದ್ದಾರೆ. ಈ ಥರ ನೆಲದಿಂದಲೇ, ಅವೇ ಫ್ರಮ್ the ground, ನೆಲದ ಮೇಲಿಂದನೇ ನೆಲದಿಂದನೇ ಅವುಗಳ ರೆಂಬೆಗಳು ಬ್ರಾಂಚಸ್ಸು ಬರೋದಕ್ಕೆ ಆಗುತ್ತೆ. These plants are called trees. ಈ ರೀತಿ ದಪ್ಪನಾದ, ಎತ್ತರವಾದ, ಗಟ್ಟಿಯಾದ ಕಾಂಡವನ್ನು ಹೊಂದಿರತಕ್ಕಂಥ ಇವುಗಳನ್ನ ಟ್ರೀಸ್, ಮರಗಳು ಅಂತೇಳಿ ಕರಿತೀವಿ. For example a mango tree, ಅದಕ್ಕೆ ಉದಾಹರಣೆ mango tree, neem tree, banyan tree, ಈ ಥರ ಎಷ್ಟೊಂದು ಮರಗಳಿಗೆ ಎಷ್ಟೊಂದು ಉದಾಹರಣೆಗಳನ್ನ ಕೊಡ್ಬೋದು ನಾವು. ಅದಕ್ಕೆ ಉದಾಹರಣೆ ಚಿತ್ರದಲ್ಲಿ ಏನು ಕೊಟ್ಟಿದ್ದಾರೆ, ಟ್ರೀಗೆ ಒಂದು ಉದಾಹರಣೆ ಮ್ಯಾಂಗೋ ಟ್ರೀ ಅಂತೇಳಿ. ನೋಡಿ, ಶರ್ಬ್ಸ್, ಶರ್ಬ್ಗೆ ಒಂದು ಪೊದೆಗೆ ಒಂದು ಉದಾಹರಣೆ ಅಂದರೆ rose plant. Types of plants, ಸಸ್ಯದ ವಿವಿಧ ರೀತಿಯ ಸಸ್ಯಗಳು. ಹರ್ಬ್ಸ್, ಮೂಲಿಕೆ ಅಂದರೆ ಈ ರೀತಿ. ಇದಿಷ್ಟು how the plants is classified based on their stem and their features ಅಂತ. ಇದಿಷ್ಟು ಇವತ್ತಿಂದು ಕ್ಲಾಸಸ್ ಇಷ್ಟಿಲ್ಲಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ, because ಅವ್ರು ಕನ್ನಡ ಮೀಡಿಯಮ್, ಇಂಗ್ಲೀಷ್ ಮೀಡಿಯಮ್ ಯಾರೇ ಇದ್ದರೂ ಅವರು ಕನ್ನಡದಲ್ಲಿ ಕೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ ಸೈನ್ಸು. ಕೆಲವೊಂದು ವರ್ಡ್ಸ್ ಟಫ್ ಇರುತ್ತೆ. ಹಾಗಾಗಿ ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ಏನಿಲ್ಲ. ನೀವು ಡ್ರಾ ಮಾಡೋಕ್ಕಾದರೆ ಒಂದು ಟ್ರೀಸ್, ಒಂದು ಶರ್ಬ್ಸ್, ಒಂದು ಹರ್ಬ್ಸ್, ಅವುಗಳ ಪ್ಲ್ಯಾಂಟ್ ಪಿಕ್ಚರ್ಸ್ನ ಡ್ರಾ ಮಾಡಿ ಅದೇ ರೀತಿ. ಆ್ಯಂಡ್ ಟೂ ಮೋರ್ ಎಕ್ಸಾಂಪಲ್ಸ್ನ ಕೊಡಿ. ಟ್ರೀಗೆ ಇಲ್ಲಿ ನಾವು ಕೊಟ್ಟಿರ್ತಕ್ಕಂತಹ ಎಕ್ಸಾಂಪಲ್ಗಿಂತ ಬೇರೆ ಮರದ ಹೆಸರುಗಳನ್ನು 2 to 3 ಬರೀರಿ. ಆ್ಯಂಡ್ 2 to 3 shrubs example ಕೊಡಿ. ಆ್ಯಂಡ್ 2 to 3 ಹರ್ಬ್ಸ್ಗೆ ಎಕ್ಸಾಂಪಲ್ಸ್ನ ಕೊಡಿ. ಓಕೆನಾ? ಓಕೆ my dear student, ಇಷ್ಟಿಲ್ಲಿ ಪ್ಲೇಲಿಸ್ಟ್ check ಮಾಡಿ, ಲೆಸನ್ ಕಂಪ್ಲೀಟ್ ವೀಡಿಯೋಸ್ ಸಿಗುತ್ತೆ. ಆ್ಯಂಡ್ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, because ಅವ್ರು ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ, ನಾನು ಡೈಲಿ ಹಾಕೋ ಕ್ಲಾಸ್ನ. ಹಾಗಾಗಿ ಆ್ಯಂಡ್ 2-3 ಟೈಮ್ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಆಡಿಯೋನ ಕೇಳಿಸ್ಕೊಂಡು ಅರ್ಥ ಆಗುತ್ತೆ. ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಟೆಕ್ಸ್ಟ್ ಬುಕ್ ರೀಡ್ ಮಾಡಿದಷ್ಟು ನಿಮ್ಗೆ ಹೆಲ್ಪ್ ಆಗುತ್ತೆ ಹೈಯರ್ ಕ್ಲಾಸಸ್ಗೆ. ಓಕೆನಾ? Okay my dear student, thank you.